ಇಲ್ಲಿಂದ ನೈಟ್ ಗಾಡಿ ಬರತೈತ್ರಿ ಇದು. ಸಡನ್ ಆಗಿ ಇಲ್ಲಿ ಒಬ್ಬ ಯೂ ಟರ್ನ್ ಮಾಡ್ಕೊಳ್ಳವ, ಯೂ ಟರ್ನ್ ಮಾಡ್ಕೊಳ್ಳೋಕೆ ಅವ್ನಿಗೆ ಏನು ಇದನ್ನೇ ಇಲ್ಲ. ಯೂ ಟರ್ನಿಗೆ ಹೋಗ್ಬೇಕಂತಂದು ಇದನ್ನೇ ಇಲ್ಲ ಅವಂಗ, ದಾರಿನೇ ಇಲ್ಲ ಅವಂಗ, ಗೊತ್ತೇ ಇಲ್ಲ ಅವ್ನಿಗೆ, ಗೊತ್ತೇ ಆಗಿಲ್ಲ. ಸಡನ್ನಾಗಿ ಬ್ರೇಕ್ ಹೊಡ್ದ. ನಮಗೆ ಕಂಟ್ರೋಲ್ ಆಗ್ಲಾರ್ದಕ್ಕೆ ನಾವು ಸಡನ್ನಾಗಿ ಬ್ರೇಕ್ ಹೊಡ್ಯಕ್ಕೆ ಹೋದ್ವಿ. ಫುಲ್ ರೈಟ್ ಸೈಡಿಗೆ ಎಳ್ಕೊಂಬಂದು, ಲೆಫ್ಟ್ ಸೈಡಿಗೆ ಎಳ್ಕೊಂಬಂದು ಈ ಥರ ದಬ್ಬಾಕೊಂಡ್ಬಿಡ್ತೀವಿ. ಈಗ ಇಲ್ಲಿ ಏನಾರ ಅವರು ಒಂದು ಒಂದು ಹಂಸರ ಆಗಲಿ, ಒಂದು ಏನಾರ ಯೂ ಟರ್ನ್ ಇದನ್ನಾರ ಆಗಲಿ, ಒಂದು ಏನಾರ ಇದನ್ನ ಹಾಕಿದ್ರೆ ಈ ಕುಂದಗೋಳ ಕ್ರಾಸ್ ಬ್ರಿಡ್ಜ್ ಒಳಗೆ ಎಷ್ಟು ಆಕ್ಸಿಡೆಂಟ್ ಆಗ್ಯಾವ್ರಿ ಇಲ್ಲಿ. ಇದಕ್ಕೆಲ್ಲ ಯಾರು ಹೊಣೀರಿ? ಹಾಂ ಸರ್.
ಈಗೆಲ್ಲ
ಇಷ್ಟೆಲ್ಲ ಹಾನಿ ಆಗೈತ್ರಿ, ಇದನ್ನೆಲ್ಲ ಯಾರು ತುಂಬ ಕೊಡ್ತಾರೆ ಸರ್ ನಮಗೆ? ನಮ್ಮ ಡ್ರೈವರ್ ಪರಿಸ್ಥಿತಿ ಕೇಳೋರೇ ಯಾರಿಲ್ಲ ಸರ್. ಇಲ್ಲಿ ಇಲ್ಲಿಂದ ನೋಡ್ರಿ, ಇಲ್ಲಿಂದ ಶಿಗ್ಗಾಂವ್ ಗಂಟನೂ ಏನು ಏನು ಕರೆಕ್ಟಾಗಿ ಇದನ್ನೇ ಇಲ್ಲ ಸರ್ ಇಲ್ಲಿ. ಇಲ್ಲಿ ನೋಡ್ರಿ, ಅವ್ನಿಗೆ ಏನಾದ್ರು ಒಂದು ಸಿಂಬಲ್ ಇದ್ದಿತ್ತಂದ್ರೆ, ಲೆಫ್ಟ್ ಸೈಡಿಗೆ ಯೂ ಟರ್ನ್ ಐತೆ ಅಂತ ಸಿಂಬಲ್ ಇದ್ದಿತ್ತಂದ್ರೆ ಅವ್ನು ನಿಧಾನಕ್ಕಾಗಿ ಇಳಿಸ್ಕೊಂಡ್ ಬಂದ್ಬಿಡ್ತಿದ್ದೆ. ಸಡನ್ನಾಗಿ ಬಂದು ಬ್ರೇಕ್ ಹೊಡೆದ್ಬಿಟ್ಟವ, ನಮ್ಮ ಗಾಡಿ ಹಿಂಗಾಗ್ಬಿಡ್ತು ಸರ್. ಟೋಲ್ ತುಂಬ್ಕೊಂತಾರೆ, ಟ್ಯಾಕ್ಸ್ ತುಂಬ್ಕೊಂತಾರೆ, ಇವೆಲ್ಲ ನೋಡ್ರಿ ಸರ. ಡ್ರೈವರ್ಗಳದ್ದು ಇವು ಗಾಡಿಯವ್ರದ್ದು ಪರಿಸ್ಥಿತಿ ಯಾರಿಗೆ ಹೇಳಕ್ ಆಗ್ಲಾರ್ದಂಗೆ.